ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕೆ ಕಷ್ಟ ಬಂದಿತೇ, ಕಷ್ಟಕ್ಕೆ ಕಷ್ಟ ಬಂದಿತೇ. ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕೆ ಕಷ್ಟ ಬಂದಿತೇ.
ಹೇ ದೇವ್ರೆ, ನಾವೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೀವಿ? ಬಡತನದಲ್ಲಿ ಮತ್ತೆ ಬಡತನ ಬಡತನ ಅಂತ ಸಾಯುತ್ತಿರುವ ನಮಗೆ ಒಂದು ಹುಟ್ಟು ಕೂಸಿನ ತಾಯಿ ನನ್ನು ಕಾಪಾಡಲಿಲ್ಲ. ಹೌದು, ಈ ಪ್ರಪಂಚದಲ್ಲಿ ಹುಟ್ಟುವಾಗ ನಗುತ್ತೀವಿ, ಅಳುವಾಗ ಸತ್ತ ಮೇಲೆ ಅಳುತ್ತೀವಿ. ತೊಟ್ಟಿ ಮನೆ ಎಷ್ಟು, ಈ ಪ್ರಪಂಚದಲ್ಲಿ ಸ್ಮಶಾನಗಳು ಅಷ್ಟೇ. ಅದಕ್ಕೆ ಹಿರಿಯರು ಮಾತು ಹೇಳಿದ್ದಾರೆ, ಬಾರದು ಬಪ್ಪದು ಬಪ್ಪದು ತಪ್ಪದು ಎಂಬಂತೆ. ಈ ಹೆಣ್ಣು ಮಗುವಿನ ನನ್ನ ಕೈಯಲ್ಲಿ ಕೊಟ್ಟು ನನ್ನ ಹೇಳ್ತಿಲ್ಲ, ನಿನ್ನ ಪಾದಕ್ಕೆ ಸೇರಿಸ್ಕೊಂಡು ಬಿಟ್ಟಿಯಲ್ಲಪ್ಪ. ಈ ಎಳಿ ಕಂದವನ್ನು ತೆಗೆದುಕೊಂಡು ನಾನು ಎಲ್ಲಿಗಂತ ಹೋಗ್ಲಿಪ್ಪ? ಇದರಲ್ಲಿ ಹೇಗೆ ಸ್ವಾಪಾನ ಮಾಡಲಿ? ಬಡತನದ ಮೇಲೆ ಮತ್ತೆ ಬಡತನ. ಆಡಿಸವನು ನೀನು, ಆಡವರು ನಾವು. ಜಗದ ನಿಯಮ, ನೀ ಹೇಗೆ ಆಡಿಸ್ತೋ ಹಾಗ ಆಡ್ಲೇಬೇಕಲ್ಲಪ್ಪ.
ಯಾಕೋ ರುದ್ರ ಒಬ್ಬನೇ ಬರ್ತಾ ಇದೀಯಾ? ನಿನ್ನ ಹೆಂಡತಿ ಎಲ್ಲಿ? ಮಗು ಮಾತ್ರ ಇದೆ.
ನನ್ ನನ್ನ ಹೇಳ್ತಿ ಅಪ್ಪ, ನನ್ನ ಹೇಳ್ತಿ ಸತ್ತು ಹೋದ್ರಿ.
ಏನು ಏನಾಯ್ತು? ಒಳ್ಳೆ ಆಸ್ಪತ್ರೆಗಾದ್ರೂ ತೋರಿಸ್ಬಾರ್ದ?
ನೀವು ಹೇಳ್ದಂಗೆ ಚಲೋ ದವಾಖಾನೆಗೆ ತೋರಿಸಿದ್ರಿ, ಆದ್ರೆ ಆ ಬ್ರಹ್ಮಗ ನನ್ನ ಹೇಳ್ತಿ ಮನಸ್ಸಿಗೆ ಬರ್ಲಿಲ್ರಿ ಅಪ್ಪ, ಮನಸ್ಸಿಗೆ ಬರ್ಲಿಲ್ಲ. ಈ ಎಳೆ ಹಸುಗೋಸ್ಕರ ನನ್ನ ಕೈಯಾಗ ಕೊಟ್ಟ ನನ್ನ ಹೇಳ್ತೀನಿ ಮ್ಯಾಲ ಕರ್ಕೊಂಡು.
ಭಗವಂತನ ಮೇಲೆ ಯಾರು ಹೆಚ್ಚು ಪ್ರೀತಿ ಇರ್ತಾರೋ ಅವ್ರಿಗೆ ಒಮ್ಮೊಮ್ಮೆ ಕೈ ಕೊಟ್ಟು ಬಿಡ್ತಾನೆ.
ಹೌದು ರುದ್ರ, ಇಬ್ರು ಜೀವನದಲ್ಲಿ ಒಂದೇ ಬಂಡಿಗೆ ಎರಡು ಚಕ್ರಗಳಂತೆ ಬದುಕ್ತಾ ಇದ್ರಿ. ಆ ದೇವ್ರ ಕೈ ಕೊಟ್ಟು ಬಿಟ್ಟ ರುದ್ರ. ಈ ರೀತಿ ನಡಿಬಾರ್ದಾಗಿತ್ತು ನಿನ್ನ ಜೀವನದಲ್ಲಿ. ಹಾ ಹೋಗ್ಲಿ, ಅಲ್ಲ ಮಗುವಿನ ಬಗ್ಗೆ ಏನು ವಿಚಾರ ಮಾಡಿದ್ಯಾ ನೋಡು, ಆ ಮಗುನ ನನಗೆ ಕೊಟ್ಬಿಡು.
ಬ್ಯಾಡ್ರಿಯಪ್ಪ ಬ್ಯಾಡ್ರಿ, ಯಾಕಂದ್ರ ಕರಳು ಬಳ್ಳಿ ಅನ್ನೋದು ಬಹಳ ದೊಡ್ಡದು ನೋಡ್ರಿಯಪ್ಪ. ನನ್ನ ತಂಗಿ ಬೆಂಗಳೂರಾಗ ದುಡಿಲಾಕ ಹೋಗಿ ಆಕಿದು ಮೊನ್ನೆ ಬಾಣೆತನ ಆಗೈತ್ರಿಪ್ಪ. ಆಕಿಗೆ ಒಂದು ಗಂಡಸ ಮಗ ಹುಟ್ಟೈತ್ರಿ. ಅದಕ್ಕ ಈ ಹೆಣ್ಣು ಮಗಳನ್ನ ಹೋದ ಆ ಬಾಣತಿ ಕೈಯಾಗ ಕೊಟ್ನಿ ಅಂದ್ರ ಕಳ್ಳು ಬೆಳ್ಳಾಗ ಬೆಳೆದ ದೊಡ್ಡ ಅಕ್ಕ ಅಂತೇಳಿ ವಿಚಾರ ಮಾಡೀನ್ರಿ ಅಪ್ಪ.
ನಿನ್ನ ಆಸೆಗೆ ನಾನೇ ತಣ್ಣೀರು ಎರಚಲಿ. ಎಷ್ಟೇ ಆಗ್ಲಿ ಕರುಳ ಸಂಬಂಧಗಳು ಒಂದಕ್ಕೊಂದು ಜೊತೆಯಾಗಿರ್ತವೆ. ಆಯ್ತು, ನಿನಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡು. ನನಗನ್ಸಿದ್ದನ್ನ ಹೇಳ್ದೆ. ಹಾ ನೋಡು ರುದ್ರ, ಆ ಮಗುವಿನ ಆ ಮಗುವಿನ ವಿದ್ಯಾಭ್ಯಾಸದ ಬಗ್ಗೆ ನೀನೇನು ವಿಚಾರ ಮಾಡ್ಬೇಡ. ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ, ಹಾ ಒಳ್ಳೆ ಶಿಕ್ಷಣ ಕೊಡಿಸು, ಚೆನ್ನಾಗಿ ಓದಿಸು.
ಬ್ಯಾಡ್ರಿಯಪ್ಪ, ಈಗಾಗಲೇ ನಿಮ್ಮ ಋಣದಾಗ ನಾ ಸಾಕಷ್ಟು ಅದನ್ರಿ.
ಇದ್ರೊಳಗೆ ಋಣದ ಮಾತ್ಯಾಕೋ, ನಮ್ಮ ಜವಾಬ್ದಾರಿ ಕಣೋ ಇದು. ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗು ಬೇರೆ ಅಲ್ಲ. ನೋಡು, ಇಂಥ ಇಳಿ ಬಿಸಿಲಲ್ಲಿ ಮಗುನ ತೆಗೆದುಕೊಂಡು ನಿಲ್ಬಾರ್ದು.
ಆಟ ಪಾಠ ನಲಿವ ತಾಯಿ ಕಾಣುವುದಿಲ್ಲ ಬೇಡಲಿ, ಆಟ ಪಾಠ ನೋಡಿ ನಲಿವ ತಾಯಿ ಕಾಣದೆ, ಅವಳ ಮಮತೆ ಮಡಿಲಿನಲ್ಲಿ ದೂರ ಜಾರಿದೆ, ಅವಳ.